ಗೊನಿಗೆ.
ತುಂಬಾ ಜನ ಹೆಣ್ಮಕ್ಳು ಇಲ್ಲಿ ಬಂದು ಹರಕೆ ಕಟ್.
ಗಡ್ ಅಂತ ಯಾ.
ಛತ್ರಪತಿ ಅವ್ರದ್ದು ಮೂರ್ತಿ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to our YouTube channel. So ನಾವಿವತ್ತು ನಂದಗಡಗೆ ಹೋಗ್ತಾ ಇದ್ದೀವಿ. ವಿನಯ್, ನಾನು, ಮಂಜು ಅಣ್ಣ, ಯುಕ್ತ ಆ್ಯಂಡ್ ಪಿಂಕಿ. ಸೊ ಹಾಯ್ ಹೇಳಿ ಎಲ್ರು.
ಹಾಯ್.
ಸೊ ಬನ್ನಿ ಹೊರಡೋಣ.
ಹೆಂಗೈತಿ ಯುಕ್ತ ವಡ? ಓಯ್, ವಡ ಹೆಂಗೈತಿ?
ವಡ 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 ವಡ.
ನಿಂದ್ ಬಂದಿಲ್ಲ? ನೀ ಯಾವಾಗ ಲೇಟ್ ಲತ್ತಿ ಬಿಡು.
ನಿಂದೇನ್ ಬಂತ? ನೀನು ಪೂರಿ ಹೇಳಿದೀಯ, ನಾನು ಪೂರಿ ಹೇಳಿದ್ದೀನಿ.
ಸಂಜೆ ನೀನು ಎದೆಯ ಕೊನೆಗೆ ಬೆಳಕು ನೀನೆ, ನೀನಾದೆ ನೀನಾದೆ.
ಸೊ ಫೈನಲಿ ನಂದಗಡಕ್ ಬಂದ್ವಿ. ಇಲ್ಲಿಂದ ಇನ್ನು ದೂರನಾ ಹತ್ರನಾ?
ಇನ್ನ ಹೋಗ್ಬೇಕು ಒಳಗೆ.
ಇನ್ನು ಎಷ್ಟು ಕಿಲೋಮೀಟ್ರು?
500 ಮೀಟರ್.
500 meters. ಇದೆ ಎಂಟ್ರಿ, ಬನ್ನಿ ಹೋಗೋಣ ಒಳಗಡೆ.
ತೆಗಿ ತೆಗಿ.
ಏನದು ಇದು ಗೊತ್ತಿಲ್ಲ ನಿಮಗೆ ಏನಂತ? ಮೇಕೆ ಅಂತಾರ ಯುಕ್ತ? ಅಪ್ಪ ಏನನ್ನತ್ ಮೇಕೆ ಅಂದಾಗೆಲ್ಲ? ಅಪ್ಪ ಏನನ್ನತ್ ಮೇಕೆ ಮೇಕೆ ಅಂದಾಗ ಏನನ್ನತ್ ಹೇಳಪ್ಪ?
ಕುರುಬರು.
ಟಗರದ, ಮೇಕೆ ಅಲ್ಲ, ಟಗರು.
ಒಂದು ಟಗರು ಈ ಊರ ಸಿಗಡು.
ಜೋರಾಗಿ ಇದರ ಹೆಸರು. ಸೊ ಇದೇ ಸಂಗೊಳ್ಳಿ ರಾಯಣ್ಣ ಅವರ ಸಮಾಧಿ. ಸೊ ತುಂಬಾ ಜನ ಅನ್ಕೊಂಡಿರ್ತಾರೆ ಅವ್ರನ್ನ ಇಲ್ಲೇ ಹ್ಯಾಂಗ್ ಮಾಡಿಬಿಟ್ಟು ಇಲ್ಲೇ ಸಮಾಧಿ ಮಾಡಿದ್ದಾರೆ ಅಂತ. ಬಟ್ ಅದು ರಾಂಗ್. ಅವ್ರನ್ನ ಗಲ್ಲಿಗೇರ್ಸಿರೋದು ಬೇರೆ ಕಡೆ. ಸೊ ಬನ್ನಿ, ಇದೆ ಅವ್ರ ಸಮಾಧಿ.
ಬಾ ಇಲ್ಲಿ ಯುಕ್ತ.
ಏ ಕೋತಿ ಎಲ್ಲ ಸೇರ್ಕೊಂಡು ಹಿಡ್ಕೊಂಡ್ಬಿಟ್ಟವ್ ನಿನ್ನ, ಬಾ.
ಯುಕ್ತ, ಬಾ ಇಲ್ಲಿ.
ಕುಂದರ್ಸ್ತೇವೆ ಬಾ.
ಕುಂದಿರ್ತಿ.
ಹಂಗೆ ಮೇಲೆ.
ಕಸ.
ಎಲ್ಲಪ್ಪ ಯುಕ್ತ ಎಲ್ಲ ನೋಡಿ.
ಜೈ ರಾಯಣ್ಣ ಅನ್ನುತ್ತಾ.
ಜೈ ರಾಯಣ್ಣ.
ಜೈ ರಾಯಣ್ಣ.
ದೀಪತಿ ತರ ಹಚ್ಚಿದಲ್ಲೇ.
ಹಂಗೆ ಹಚ್ಕೋಬೇಕು.
ಹಂಗೆ ಹಚ್ಕೋಬೇಕು.
ಮತ್ತೆ ಹಂಗೆ ಹಚ್ಕೋಬೇಕು ಅಂಡ.
ನೀವ್ಯಾರು ನೀವು?
ಕುರುಬ್ರು.
ಮತ್ತೆ ಹಾಡಾಡ್ತೀಯಾ?
ಅವ್ರು ನೋಡು ಹೆಂಗ್ ಹಚ್ಕೊಂಡಾರೆ.
ಅಲ್ಲಿ ಹೆಂಗ್ ಹಚ್ಕೊಂಡಾರೆ ತಾತ, ಹೆಂಗ್ ಹಚ್ಕೊಂಡಾರೆ?
ತಾತ ಅಲ್ಲ.
ತಾತ ಅಲ್ಲ, ಸಂಗೊಳ್ಳಿ ರಾಯಣ್ಣ. ಜೈ ರಾಯಣ್ಣ.
ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ತೊಟ್ಲು ಕಾಯಿ ಈ ಥರ ಎಲ್ಲ ಕಟ್ಟಿದ್ದಾರೆ. ತುಂಬಾ ಜನ ಹೆಣ್ಮಕ್ಳು ಇಲ್ಲಿ ಬಂದು ಹರಕೆ ಕಟ್ತಾರಂತೆ, ಮೀನ್ ನಮಗೆ ರಾಯಣ್ಣ ಥರ ಮಗ ಹುಟ್ಲಿ ಅಂತ. ಸೊ ಹಂಗಾಗಿ ಇದೆಲ್ಲ ಕಾಯಿ ಕಟ್ಟಿದ್ದಾರೆ ನೋಡಿ, ನೀವು ನೋಡ್ಬೋದು.
ಓಕೆ.
ಸೊ ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಇಲ್ಲೇ ಒಳಗಡೆ ಇರೋದು ಪ್ಲೇಸ್, ಗಲ್ಲಿಗೇರ್ಸಿರೋ ಅಂತ ಪ್ಲೇಸು. ಸೊ ಇವಾಗ ಏನೋ ಕನ್ಸ್ಟ್ರಕ್ಷನ್ ನಡೀತಿದೆ ಅಂತೆ, ಹಾಗಾಗಿ ಯಾರನ್ನೂ ಒಳಗಡೆ ಬಿಡ್ತಿಲ್ಲ. ರಿಕ್ವೆಸ್ಟ್ ಮಾಡಿದ್ವಿ, ಏನೋ ಕರೆಂಟ್ ಕೆಲಸ ನಡೀತಿದೆ, ಯಾರನ್ನೂ ಬಿಡಲ್ಲ, ಯಾವುದೋ ಇನ್ನೊಂದು ಪ್ಲೇಸ್ ಇದೆ ಅಲ್ಲಿ ಸಂಗೊಳ್ಳಿಲಿ, ಅಲ್ಲೇ ನೋಡ್ಕೊಂಡು ಹೋಗಿ ಅಂತೇಳಿ ಹೇಳ್ತಿದ್ದಾರೆ. ಈಗ ಸದ್ಯಕ್ಕಂತೂ ಓಪನ್ ಇಲ್ವಂತೆ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ ಅಷ್ಟೆ. ಬಂದವರೆಲ್ಲ ವಾಪಸ್ ಹೋಗ್ತಿದ್ದಾರೆ ಪಾಪ, ರಿಟರ್ನ್. ಇಲ್ಲಿ
ಆ ಕಡೆ ತಲೆ ಯಾಕೆ ನೋಡ್ದು?
ಹೋಗ್.
ನಾವು ಗೋಕಾಕ್.
ಗೋಕಾಕ್ ತಾಲೂಕು. ಇಲ್ ಬೇ, ಬಂದೈತ್ ಬೇ.
ಇಲ್ಲ ಇಲ್ರಿ.
ಬಂದೈತ್ ಬೇ.
ಹ್ಞೂ ಬೇ, ಬಂದೈತ್ ಬೇ.
ನಮ್ಮ ಸ್ವಾಗತ ಮಗಳಕ್ಕಿ
ಯುಕ್ತ, ನೀನನ್ ಯುಕ್ತ.
ಚಿಗೋ.
ಬಂದೈತೆ.
ಬಂದೈತ್ ಬೇ, ಬಂದೈತ್ ಬೇ,
ಹ್ಞೂ ಬೇ, ಬಂದೈತ್ ಬೇ.
ಹೂವೇ ಬಂದೈತೆ.
ಬಂದೈತ್ ಬೇ.
ಗಡ ಮುಗಿಸ್ಕೊಂಡು ನಾವು ಬೆಳಗಾವ್ ಹತ್ರ ಬಂದ್ವಿ. ಸೊ ಬೆಳಗಾವ್ ಹತ್ರ ಒಂದು ಪೋರ್ಟ್ ಐತಿ. ಆ ಪೋರ್ಟ್ ಹೆಸರು ರಾಜಹಂಸಗಢ ಅಂತ. ಯಾವ ಊರಿದು?
ಎಲ್ಲೂರ್,
ಎಲ್ಲೂರ್.
ಎಲ್ಲೂರು ಅಂತ ಊರು ಐತಿ.
ಎಲ್ಲೂರ್ ಪೋರ್ಟ್ ಅಂತ.
ಸೊ ಎಲ್ಲೂರು ಪೋರ್ಟ್ ಅಂತ ಹಾಕಿದ್ರು ನಿಮ್ಗೆ ತೋರಿಸ್ತೈತೆ ಗೂಗಲ್ನಾಗ. ಸೊ ಬರ್ರಿ ನೋಡೋಣಂತ ಏನೈತೆ ಆ ಪೋರ್ಟ್ನಾಗ ಅಂತ. ನಾವು ಈಗ ಹೊಂಟೇವಿ ಒಳಗೆ.
ಪಿಂಕಿ ಯುಕ್ತ ಬರ್ಲಿಲ್ಲ. ಆಕ್ಚುಲಿ ಯುಕ್ತ ಕಾರಲ್ಲೇ ಮಲ್ಕೊಂಡ್ಬಿಟ್ಟಿದ್ಲು. ಅವ್ರನ್ನ ಕಾರಲ್ಲೇ ಬಿಟ್ಟು ನಾನು ಮಂಜಣ್ಣ ವಿನಯ್ ಹೋಗ್ತಿದೀವಿ. ಬಿಸಿಲು.
ಬರ್ರಿ ನೋಡೋಣಂತ.
ಯಾವಾಗ ಬರ್ತೀವಿ?
ಇಲ್ಲಿ ಎಂಟ್ರಿ ಐತೆ ಬಾ.
ಈ ಡೋರ್ ಎಷ್ಟು ಹೈಟ್ ಇರ್ಬೋದು?
ಅರೌಂಡ್ ಒಂದು 12 ಫೀಟ್ ಐತದ.
ಯಪ್ಪ, ಎಷ್ಟು ಹಳೆ ಕಾಲದಲ್ವಾ? ಈ ಮುಂದ್ಗಡೆ ಹೌದು, Sangolli Rayanna more than 7 feet ಇದ್ರಂತೆ ಅವರು.
ಅವಾಗ ಮಂದಿ ಅಷ್ಟು ಹೈಟ್ ಇದ್ರ. ಹ್ಞೂ
ನಾನು ಕೇಳಿದೆ ಎಲ್ಲ. ಈ ಡೋರ್ಗೆ ಯಾಕೆ ಹಿಂಗೆ ಮುಂದ್ಗಡೆ ಇದು ಮಾಡಿದ್ದಾರೆ ಅಂದ್ರೆ, ಯುದ್ಧ ಮಾಡಕ್ ಬಂದಾಗ ಎದುರಾಳಿಗಳು ಯಾರು ಇರ್ತಾರೋ ಅವ್ರು ಚುಚ್ಬಿಡ್ಲಿ ಅಂತನಾ?
ಹ್ಞೂ ಚುಚ್ಬಿಡ್ಲಿ. ಪ್ಲಸ್ ಅವಾಗೆಲ್ಲ ಹ್ಯಾಂಡಲ್ಸ್ ಇದ್ದಿದ್ದಿಲ್ಲ, ಈ ಟೈಪ್ ರಿಂಗ್ಸ್ ಹಾಕಿ ಮಾಡ್ತಿದ್ರಲ್ಲ.
ರಿಂಗ್ಸ್ ಎಲ್ಲ ನಾನು ಹೇಳ್ತಿರೋದು ಅಲ್ಲಿ ಮೇಲ್ಗಡೆ.
ಹಾಂ, ವಾವ್.
ಹಾ, ಮೇ ಬಿ ಯಾರಾದರೂ ದಾಳಿ ಮಾಡಕ್ ಬಂದಾಗ ಶತ್ರುಗಳಿಗೆ ಚುಚ್ಬಿಡ್ಲಿ ಅಂತ ಮೇ ಬಿ ಇರ್ಬೋದು.
ಹಾಂ, ಸೊ ಎಂಟ್ರಿ ಆದ ಕೂಡಲೇ ನಿಮ್ಗೊಂದು ಇಲ್ಲಿ ಗುಡಿ ಕಾಣ್ತೈತಿ.
ಸಿದ್ದೇಶ್ವರ ಟೆಂಪಲ್, ಸಿದ್ದೇಶ್ವರ ದೇವಸ್ಥಾನ, ಸಿದ್ದೇಶ್ವರ.
ಯಾವ್ದದು? ಸೊ ಸಿದ್ದೇಶ್ವರ ಟೆಂಪಲ್ ಅಂತ.
ಸೊ ಬನ್ನಿ ದರ್ಶನ.
ಆಮ್ಯಾಗ ಆ ಕಡೆ ನಿಮ್ಗೆ ಶಿವಾಜಿ ಮೂರ್ತಿ ಕಾಣ್ಬೋದು, ಅಲ್ಲಿ ಹೋಗಿ ತೋರಿಸ್ತೇವೆ.
ಸೂಪರ್ ಆಗಿದೆ ಗೊತ್ತಾ? ನಂಗಂತೂ ನಿಜವಾಗ್ಲೂ ಇಷ್ಟ ಆಯ್ತು.
ಆ್ಯಂಡ್ ಇದು ಪೂರ ಕೋಟೆ ಇದು, ಎಲ್ಲ ಸೈನಿಕರು ನಿಂತು ಕಾವಲು ಕಾಯ್ತಿದ್ರಲ್ಲ, ಆ ಟೈಪ್ ಇತ್ತಿದ್ರು.
ಏ ಒಳ್ಳೆ
ಇದು ಛತ್ರಪತಿ ಅವ್ರದ್ದು ಮೂರ್ತಿ ಒಂದು 40 ಫೂಟ್ ಮೇಲೆ ಇರ್ಬೋದು ಮೋಸ್ಟ್ಲಿ. ನಮಗೂ ಸೈಜ್ ಗೊತ್ತಿಲ್ಲ. ಸೊ ಬರ್ರಿ ಮುಂದೆ ನೋಡೋಣ ಹೆಂಗೈತಿ.
ಇಲ್ಲಿ ತುಂಬಾ ಕೋಟೆಗಳಿದಾವ ಅನ್ಸುತ್ತಲ್ಲ.
ಅಂದ್ರೆ ಇದು ಪೂರ ಸರೌಂಡಿಂಗ್ ಎಷ್ಟೆಷ್ಟು ಅದಾವ, ಎಲ್ಲೆಲ್ಲಿ ರಾಜ ಆಳ್ಯಾನ ಅಲ್ಲಿ ಅಲ್ಲಿ ಒಂದೊಂದು ಮೂಲಿನಾಗ ಮಾಡಿರ್ಬೋದು ಇವನು. ಮತ್ತು ಎಲ್ಲ ಆ್ಯಂಗಲ್ನಾಗೂ ಬೇಕಲ್ಲ, ಎಲ್ಲಿ ಬರ ಅಂತಾರೆ, ಯಾರು ಹೊಂಟಾರ ಅಂತ.
ಇದುಗಳು ಬಹಳ ಹೈಟ್ ಐತೆ, ಚೆನ್ನಾಗಿ ಕಾಣಿಸುತ್ತಲ್ಲ ಅವು.
ಇಲ್ಲಿ ವ್ಯೂ ಹೇಳಿ ಮಾಡಿಸ್ದಂಗೆ ಐತಿ ಬಿಡು. ಸನ್ಸೆಟ್ ಸನ್ರೈಸ್ ನೋಡಕ್ಕೆ ಬರ್ಬೇಕಿತ್ತು ನಾವು. ಮಟ ಮಟ ಮಧ್ಯಾಹ್ನ ಬಂದ್ವಿ.
ಇದೇ ಮಧ್ಯಕ್ಕೆ ಬಾವಿ ಐತಾ?
ಇದೊಂದು
ಏ ಅದು ಒಳಗೆ ಅಂಡರ್ಗ್ರೌಂಡ್ ಇರ್ಬೇಕದು, ಒಂದೊಂದು ಕಡೆ ಕುಲ ಐತದ.
ಅಲ್ಲೇ ಬಾವಿ ಐತಿ,
ಅಂದ್ರೆ ಒಂದೊಂದು ಕಡೆ ಹೆಂಗೈತೆ, ಹಿಂಗೆ ಹೋಗಾಕ ಒಳಗೆ ಜಾಗ ಐತದ.
ದಾರಿ ಇಲ್ಲಿರೋರ್ಗ ಗೊತ್ತು.
ಏ ಇದು ಯಾವ ಮರ ಇದು?
ಹಿಂದಿ ಮರ, ಹಿಂದಿ ಇದ್ರಾಗ
ಏ ಅಲ್ಲ ಅಲ್ಲ
ಇನಿಚಿ ಮರ,
ಅದು ಅಲ್ಲ,
ಅಲ್ಲ,
ಇನಿಚಿನ
ಈಸ್ಲಾ.
ಓವರಾಲ್ ಅದು ಮೂರ್ತಿ ಈಗ ತಂದು ಇಟ್ಟಿರ್ಬೇಕು ಶಿವಾಜಿ ಮೂರ್ತಿ.
ಏ ಈಗ ಮಾಡಿಸಿದ್ದದ,
ಹಾಂ ಹಾಂ
ಈಗ ಒಂದ್ 2 ವರ್ಷ ಆಗೈತೆ ಅದು.
ಹಾಂ
ಬಟ್ ಅದು ಮಾರ್ನಿಂಗ್ ನೋಡಕ್ ಸಖತ್ತಾಗಿ ಕಾಣಿಸ್ಬೋದು ನಂಗೆ ಅನ್ಸಿದ್.
ಹಾಂ, morning Sunrise ಇಲ್ಲ ಸನ್ಸೆಟ್ ಯಾವ ಕಡೆ ಐತಿ ನೋಡ್ಕೊಂಡೆ.
Morning evening
ಸನ್ರೈಸ್ ಸನ್ಸೆಟ್ಟಿಗೆ ಹೆಂಗೆ ಅಂತೈತಿ ಹೇಳು.
ಅವ್ರ ಕಲರ್ ಜಾಸ್ತಿ ಬ್ರೌನ್ ಮತ್ತೆ ಇದು ಬ್ಲ್ಯಾಕ್ ಶೇಡ್ ಕೊಟ್ಟಿದ್ದಾರೆ ಅವರು.
ಅಂದ್ರೆ ಅದು ಕಲರ್ ಇರ್ಬೇಕಿತ್ತು, ಅದು ಕಂಚ್ ಕಲರ್ ಐತಲ್ಲ, ಅದಕ್ಕೆ ಹಂಗೆ ಬಿಸಿಲಿಗೆ ಕಾಣೋಲ್ಲ ಅದು.
match match match.
ಆಮೇಲೆ ಶೇಡ್ ಅಷ್ಟೇ ಬ್ಲ್ಯಾಕ್ ಕೊಟ್ಟವ್ರು,
ಹಾಂ,
ಅದಕ್ಕೆ ನನಗೆ ಕಾಣಿಸ್ತಿಲ್ಲ ಕಾರಣ.
ಆದರೂ ಮಸ್ತ್ ಐತಿ, ನೋ ಲಾಸ್.
ನನ್ಗೆ ಒಳ್ಳೆ ಫಿಲಿಮ್ ಸೆಟ್ಟಿಗೆ ಬಂದಂಗೆ ಆಯ್ತು ಅದನ್ನ ನೋಡಿ ಅಲ್ವಾ?
ಹಾಂ, ಆತು ನೋಡಿದ್ಬಿಟ್ಲೆ ಅಲ್ಲ.
ನಂಗೆ ಯಾವುದು ಬಾಹುಬಲಿ ಮೂವಿ ಸೆಟ್ ನೋಡ್ದಂಗೆ ಆಯ್ತು ಅದನ್ನ ನೋಡಿ.
ಹಾಂ, ಸ್ಟಾರ್ಟಿಂಗ್ ಬಂದ್ಬಿಟ್ಲೆ ರಿಯಾಕ್ಷನ್ ಅದೈತಿ ನಿಂದು.
ಹಾಂ, ಹಾ ಅಂತ ಏನರ್ಥ ಆಯ್ತು ಸುಮ್ಮನೆ?
ಹಾಂ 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 ಅನ್ಬೇಕಲ್ಲ ಮತ್ತೆ ಮದುವೆಗೆ ಅಂದ್ಮೇಲೆ.
ನಾನು ಅನ್ನು ಅಂತ ಹೇಳಿಲ್ಲ ಇನ್ನು ನಿನ್ಗೆ ಹೇಳಿದ್ದು ಅಷ್ಟೇ. ಅಂದ್ಬಿಡು.
ಇಲ್ಲಿ ನೋಡ, ಇಲ್ಲೇ ಕೆಳಗೆ ಮುಕ್ಕೊಂಡು ನೋಡ್ತಿದ್ರು. ಗನ್ ಅಂತ ಇದ್ದಿದ್ದಿಲ್ಲ ಅವಾಗ.
ಬಣ ಏ, ಇದು ಈಗ ಮಾಡಿದ್ರೆ.
ಸೊ ಇಲ್ಲೇ ಎಂಟ್ರಿ ಆಗಿದ್ದಲ್ಲ ನಾವು ಕೆಳಗ್ಲಿಂದ.
ಇದೆ ಇದೆ
ಅಂದ್ರೆ 1960 ಹಿಂದಿದ್ದು ಕಟ್ಟಿದ್ದ, ಅವಾಗ ಇನ್ನ ಗನ್ ಇದ್ದಿದ್ದಿಲ್ಲ.
ಬಿಡ್ತಾರಲ್ಲ ಕೆಳಗಿನ. ಮಹಾರಾಜರು, ಶಿವಾಜಿ ಮಹಾರಾಜರು.
ಗನ್, ನನ್ ಗನ್ ಅಂತಾನೆ ಹೇಳ್ತಿಲ್ಲ. ಅದನ್ನೇನೋ ಹಿಂಗ್ ಇಟ್ಬಿಟ್ಟು ಹಿಂಗ್ ಡಂಗ್ ಅನ್ಸ್ತಿದ್ರಲ್ಲ ಹಳೆ ಕಾಲದಲ್ಲಿ.
ಅದು ಇನ್ನೂ ಬಂದಿದ್ದಿಲ್ಲ ಅದು.
ಅವಾಗ ನಮ್ಮ ಕಡೆ ಇನ್ನ ಇದ್ದಿದ್ದೆ ತೋಪ್ ಗೀಪ್ ಅವು ಇದ್ದಿದ್ದಿಲ್ಲ,
ಗುಂಡು ಗುಂಡು
ತೋಪ್ ತೋಪ್ ಬ್ರಿಟಿಷರು ಫಿರಂಗಿ ತೋಪ್.
ಬ್ರಿಟಿಷರು ತೊಗೊಂಬಂದಾರ ಅವು ನಮ್ಮ ಕಡೆ.
ಅದು ಅಲ್ಲ, ಕಬ್ಬಿಣದ್ದೇನೋ ಈ ತರ ಬಂದು.
ಅದೇ ಅದು ಫೋರ್ಸಾಗ ಹೋಗ್ಬೇಕಂದ್ರ ಅದಕ್ಕೆ ಏನು ಹಿಂದ್ ತುಂಬ್ತಾರಲ್ಲ, ಅದು ನಮ್ಮ ಕಡೆ ಇದ್ದಿದ್ದಿಲ್ಲ.
ಕಿಲಾ ಮುರಿದು ಮದ್ದು ಮದ್ದು.
ಹೌದಾ?
ನಮ್ದೇನಿದ್ರು ಬಾಣ ಎಳಿದು ಬಿಡುದು.
ಕತ್ತಿ.
ಕತ್ತಿ, ತಲ್ವಾರು.
ಅಂದ್ರೆ ದೂರ ಇದ್ದವ್ನ ಕತ್ತಿಲಿ ಹೊಡ್ತೀನಿ.
ಏ.
ಈ ಕೆಳಗೆ ಒಂದು ಕಿಂಡಿ ಬಿಟ್ಟಿದ್ರೆ, ಕಿಂಡಿ ಮಂಜಾಣ ಏನು ಮಾಡಿಬಿಟ್ಟಾನ, ಏನೋ ಯುದ್ಧ ಆಡೋದಿದೆ, ಒಳಗೆ ಹೋಗಿ ನಾನೇ ಫಸ್ಟ್ ನೋಡ್ತೀನಿ ಅಂತಂದು ಜೋಶ್ಲಿ ಹೋದ.
ಲೇ, ನಾ ಯುದ್ಧ ಆಡೋದು ಅಂದೇ ಇಲ್ಲ.
ಒಳಗೆ ಹೋಗಿ ಹೊರಗೆ ಓಡಿ ಬಂದು ಹೇಳ್ತಾನ, ಅದು ಇಂಡಿಯನ್ ಟಾಯ್ಲೆಟ್ ಲಿಯಪ್ಪ ಅಂತಂತ.
ನೀನು ಯುದ್ಧ ಆಡೋದು.
ರೆಸ್ಟ್ರಿಕ್ಟೆಡ್ ಅಂತ ಏನು ಹಾಕಿದ್ದಿಲ್ಲ ಅಲ್ಲಿ, ಬಟ್ ಒಳಗೆ ಹೋಗಿ ನೋಡ ಅಂತೀನಿ ನಾವು. ಸೊ ಏನು ಕಾಣವಲ್ದು, ಫುಲ್ ಕತ್ಲ ಕತ್ಲ. ಇಲ್ಲಿ ಕೆಳಗೆ ಬಂತಿದೆ ಈಗ. ಸೊ ಇಲ್ಲಿ ನೋಡ್ಬೋದು ಏಟ್ ಐತಿ ಇದ್ರೊಳಗೆ, ಬಕ್ಕೊಂಡು ಹೋಗ್ಬೇಕು, ನಿಂತು ಹೋಗಕ್ಕೆ ಸಾಧ್ಯನೇ ಇಲ್ಲ ಯಪ್ಪ. ಸೊ ಇದು ಹಿಂಗೆ ಹೊರಗೆ ಬಂದ್ಬಿಟ್ಲೇನೆ ಎಕ್ಸಿಟ್ ಐತಿ ಇದು. ಮೇ ಬಿ ರಾಜಮಾರ್ಗ ಏನಾರ ಇರ್ಬೋದು, ಸಮಥಿಂಗ್ ಇದೆ. ಬಟ್ ಇಲ್ಲೆಲ್ಲ ಪಬ್ಲಿಕ್ ಏನು ಮಾಡಿಬಿಟ್ಟೈತೆ ಅಂದ್ರೆ, ಅದ ಗೊತ್ತೈತಲ್ಲ, ಬಾಟಲ್ ಹೋಗಿದೆ, ಕ್ಯಾರಿ ಬ್ಯಾಗ್ ಹೋಗಿದೆ, ಅದು ಮಾಡ್ಯಾರ. ಸೊ ಇದು ಹಿಂಗೆ ಹೊರಗೆ ಹೊಂಟೈತಿ, ಇದು ಪೂರ ಕೆಳಗೆ ಗುಡ್ಡ ಇಳಿದು ಕಾಣಿಸ್ತೈತಿ. ಇದು ಗುಡ್ಡ ಎಂಟ್ರೆನ್ಸ್ ಮೇನ್ ಆದಿರ್ಬೋದು, ಬ್ಯಾಕ್ ಸೈಡ್ ಡೋರ್ ಇರ್ದಿರ್ಬೋದು. ಹೆವಿ ಐತಿಪ್ಪ.
ಒಳಗಡೆ ಹೋಗಿದ್ದಾರೆ ಸಾಹಸ ಮಾಡಕ್ಕೆ, ಏನಾಯ್ತೋ ಒಳಗಡೆ ಗೊತ್ತಿಲ್ಲ. ಏನಿದೆ ಒಳಗಡೆ?
ಏ, ರಾಜಮಾರ್ಗ ಐತ್ರಿ ಇದು.
ರಾಜ್ಮಾರ್ಗ.
ಹಾಂ, ಏ ಬ್ಯಾಕ್ ಸೈಡ್ ಡೋರ್ ಇದೆ.
ಏನ್ ಸಿಕ್ತು?
ರಾಣಿ.
ಸ್ಟೆಪ್ಸ್ ನೋಡಿ ಇಲ್ಲಿ, ದೊಡ್ಡ ದೊಡ್ಡ ಸ್ಟೆಪ್ಸ್ ಇತ್ತು, ಸತ್ತೋಗದ ಹತ್ತಿ.
ನಾನೇನೋ ಸಿಕ್ತೇನೋ ನಿಧಿಗಿದಿ ಅನ್ಕಂಡೆ ಬಂತೆ.
ನಿಧಿ ಸಿಕ್ಕೇತ್ಲ, ನವಂಬರ್ನಾಗ ಕರ್ಕೊಂಡ್ ಬಂದಿ.
ನಿತೀಶ್.
ಏ ಹ್ಮ್.
ಕನ್ಸ್ಟ್ರಕ್ಷನ್ ಮಾಡಿದ್ದ ಬಾವಿ, ಬಟ್ ಇವು ಕೆಬ್ಣದ ಗ್ರಿಲ್ ಏನದಾವ ಈಗ ಹಾಕಿದ್ದು. ಇನ್ನೂ ನೀರು ಐತೆ, ಅಷ್ಟು ಡೀಪ್ ಐತಿ. ಏ ಹೋಗ್ಲಿ ಬಿಡು.
ಇನ್ನ ಬಂದಿಲ್ಲ.
ಎಮ್ಮೆ ಬಾದಾಮ
ಮ್ಯಾಂಗೋಡಲ್ಲಿ ಅದ ನೋಡ್ರಿ.
ಅದಿಲ್ಲ.
ನೋಡ್, ಕಾಲ್ ಎಷ್ಟು ಸುಡ್ತದ ನೋಡು.
ಕೆಮ್ಮು ಒಂದ್ ತಿಂಗಳ ಕೆಮ್ಮು.
ಕಾಲ್ ಬಿತ್ತಿನ ಇಟ್ಕೋ.